ಹೆಂಗಸರು ಸಾಸಿವೆ ಡಬ್ಬದಲ್ಲಿ ಮಡಗಿರೋ ದುಡ್ಡನ್ನೇ ಎತ್ಕೊಂಬಂದು ಸಿನಿಮಾ ನೋಡಿ Tut Kasu ಸಿನಿಮಾನ. ಗಂಡಸರು ಎಣ್ಣೆ ಹೊಡೆಯೋಕೆ ಅಂತ ಮಡಿಕೊಂಡಿರೋ ದುಡ್ಡಲ್ಲಿ ನಮ್ಮ Tut Kasu ಸಿನಿಮಾ ನೋಡ್ರಿ. ಮಕ್ಳುಗಳು ಪಾಕೆಟ್ ಮನಿ ಕೊಡೋದ್ರಲ್ಲಿ ನಮ್ಮ Tut Kasu ಸಿನಿಮಾ ನೋಡಿ. ಒಟ್ಟಿನಲ್ಲಿ ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊಂತ ಇದ್ದೀನಿ. Thank you. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಮಾರ್ಚ್ ಇಪ್ಪತ್ತೆರಡನೇ ತಾರೀಕು Tut Kasu ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ, ಹೊಸಬರನ್ನ ಹರಸಿ ಹಾರೈಸಿ, ಕನ್ನಡ ಬಳಸಿ, ಕನ್ನಡ ಬಳಸಿ. Thank you.
Vinod sir, ಇನ್ನು ನೀವು ಇಂಟರ್ವ್ಯೂಗಳಲ್ಲೆಲ್ಲ ತುಂಬಾ ಕಾಮಿಡಿನೇ ಮಾಡ್ತೀರಾ. ಆಕ್ಚುಲಿ ನಮ್ಮ ಶೋನಲ್ಲಿ ಏನಾದ್ರು ಎಮೋಷನಲ್ ಕಂಟೆಂಟ್ ಹೇಳ್ಬೇಕಪ್ಪ ಈಗ.
ಅಳ್ಬೇಕಾ?
ಹಾ, ನೋಡೋಣ.
ಅಂದರೆ ವ್ಯೂಸ್ ಜಾಸ್ತಿ ಆಗಲಿ ಅಂತನಾ? ಇಲ್ಲ, ದೊಡ್ಡ ದೊಡ್ಡ ಚಾನಲಲ್ಲೂ ಅಳ್ತಿಲ್ಲ ನಾನು.
ಹೌದು ಸರ್, ಅದೇ ಅಲ್ಲಿ ಅಲ್ಲಿ ಅಂತ ಬೇಡ, ಅಳ ಅಳೋದ್ ಬೇಡ,
ಈ ಈ ದೊಡ್ಡ ಚಾನಲಲ್ಲೂ ಅಳಲ್ಲ ಅಂತ ಹೇಳಕ್ ಬಂದಿದ್ದು. ಇಲ್ಲ, ತಮಾಷೆಗಂದೆ. ಹಾಂ, ಕೇಳಿ, ಇನ್ನೊಂದ್ಸರಿ ಕೇಳ್ಬಿಡಿ.
ಮತ್ತೆ ಕೇಳ. ಅಂದ್ರೆ ಸೊ ಎಲ್ಲಾನು ನಗ್ಸೋವಂತಹ ನೀವು, ಸೊ ನಿಮ್ಮ ನಿಮ್ಗೂ ಸಹ ಮನ್ಸಿರುತ್ತೆ. ಅಂದ್ರೆ ಎಷ್ಟೋ ಜನ ಕಾಲು ಎಳೆಯೋರು ಇರ್ತಾರೆ, ಅಷ್ಟ್ ಅವ್ರು ನೋಡಿ ನಗ್ತಾರೆ ನಿಮ್ಮನ್ನ, ಆದ್ರೂ ಅದ್ರಲ್ಲಿ ಒಂದು ಕಮೆಂಟ್ ಹಾಕೋದು, ಸೊ ಇದೆಲ್ಲ ಬೇಕಿತ್ತ ಮಗ ಅಂತ ಹಿಂಗೆಲ್ಲ.
ಮೇ ಬಿ ನೀವು ಯಾಕೆ ಈ ಕ್ವಶನ್ ಕೇಳಿದ್ರಿ ಅಂತ ನನಗೆ ಇವಾಗ ಅರ್ಥ ಆಗ್ತಾ ಇದೆ.
ಏನಕ್ಕೆ?
ಮೇ ಬಿ ನಂದು ರೀಸೆಂಟಾಗಿ ವೈರಲ್ ಆಯ್ತಲ್ಲ ಒಂದು ವಿಡಿಯೋ, ಅಳ್ಸೋಗಿರೋ ಅನ್ನ ಅಂತ, ಅದಕ್ಕೆ ಕೇಳಿದ್ರಿ ಅಂತ ಅನ್ಕಂತೀನಿ.
ಹಾ, ಅದೊಂದೇ ಅಂತಲ್ಲ ಸರ್, ಓವರ್ ಆಲ್ ಆಗಿ ಕೇಳ್ತಾ ಇದ್ದೀನಿ. ಅಂದ್ರೆ ನಾರ್ಮಲ್ ಆಗಿ ಅನುಭವ ಆಗಿರುತ್ತೆ.
ಹಾಂ,
ಸೊ ತುಂಬಾ ಇಷ್ಟಪಡೋರು ಇರ್ತಾರೆ, ಒಂದ್ ಪರ್ಸೆಂಟ್ ಎಲ್ಲೋ ಏನೇನೋ ಹಾಕೋರು ಅಂತ ಇರ್ತಾರೆ. ಸೊ ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ.
ಹ್ಞೂ,
ಸೊ
ಏನೋ ನಂದು ಕ್ವಶನೇ ಅರ್ಥ ಆಗಿಲ್ಲ ಸರ್, ಸೀರಿಯಸ್.
ಅಂದ್ರೆ ಈಗ ನಿಮ್ಗೆ ಇಷ್ಟಪಡೋರು ತೊಂಬತ್ತೊಂಬತ್ತು ಜನ ಆದ್ರೆ ಒಬ್ಬ ಯಾರೋ ಅಲ್ಲಿ ನೆಗೆಟಿವ್ ಹಾಕೋರು ಇರ್ತಾರೆ, ನೆಗೆಟಿವ್ ಕಾಮೆಂಟ್ ಮಾಡೋರು ಇರ್ತಾರೆ, ನೆಗೆಟಿವ್ ಹೇಳೋರು ಇರ್ತಾರೆ.
ಹ್ಞೂ ಹ್ಞೂ ನೆಗೆಟಿವ್ ಕಮೆಂಟ್ ಮಾಡೋರಾ? ಹ್ಞೂ,
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಅವ್ರಿಗೆ ಅವ್ರ ಬೈಗ್ಲದಲ್ಲೇ ಮನ್ಸಲ್ಲಿ ಬೈಕಂತೀನಿ ಅಷ್ಟೇ.
ಓಕೆ,
ಇನ್ನೇನು ಡೈರೆಕ್ಟಾಗಿ ಬೈದರೆ ಚೆನ್ನಾಗಿರಲ್ಲ, ಮನಸ್ಸಿಂದ ಬೈಕಂತೀನಿ ಅಷ್ಟೇ.
ರಿಯಾಕ್ಟ್ ಎಲ್ಲ ಆಗಲ್ಲ.
ಇಲ್ಲ ಸರ್, ಸುಮ್ಮನೆ ನಾನು ಸುಮ್ಮನೆ ಅಂದರೆ ಆ್ಯಕ್ಚುಲಿ ಮನಸ್ಸಿಂದನೂ ಬೈಕೊಳ್ಳೋಷ್ಟು ಟೈಮ್ ಇಲ್ಲ ಇವಾಗ, ಬೇರೆ ಬೇರೆ ಕೆಲಸಗಳಿದ್ದಾವೆ, ಹಂಗಾಗಿ ಅದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ.
ಓಕೆ, ಅಂಡ್ ನೀವು ಸ್ಟಾರ್ಟ್ ಮಾಡಿದ್ದು ಕಾಮಿಡಿನ ಅಂತಾನೆ ಯಾಕೆ ತಗೊಂಡ್ರೆ? ಹೆಂಗ್ ಹೆಂಗ್ ಅನಿಸ್ತು ನಿಮ್ಗೆ ಇದನ್ನ ತಗೊಂಡು?
ಅಂದರೆ ಈಗ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಫ್ಯಾಮಿಲಿ ಗೆಟ್ ಟುಗೆದರ್ ಆದಾಗ ಊರಲ್ಲಿ ಹಬ್ಬ ಹರಿದಿನಗಳು ಬಾಡೂಟ ಅದು ಇದು ಸೇರಿದಾಗ ಏನೋ ಮಾತಾಡಿದಾಗ ನಗ್ತಿದ್ರು ನಮ್ಮ ಫ್ಯಾಮಿಲಿಲೆಲ್ಲ, ಏ ಚೆನ್ನಾಗಿ ತರಲೆ ಕಣೋ ಇವನು, ತರಲೆ ಅನ್ನೋರು. ಇವಾಗೆಲ್ಲ ಟ್ಯಾಲೆಂಟ್ ಅನ್ನೋಕೆ ಶುರು ಮಾಡೋರು.
ಅಂದ್ರೆ ಸರ್, ಇದು ಲೇಟ್ ಪಂಚ್ ಅಂತ ಒಂದು ಕಾಮಿಡಿ ಇದೆ. ಅಂದ್ರೆ ಸಡನ್ ಆಗಿ ಕಾಮಿಡಿ ಮಾಡೋದ್ ಬೇರೆ, ಏನೋ ಹೇಳ್ತಾ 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 ಲಾಸ್ಟ್ ಅಲ್ಲಿ ಪಂಚ್ ಕೊಡೋದ್ ಬೇರೆ. ಅದು ನೀವು ಆ ಕ್ಯಾಟಗರಿ ಸೇರ್ತೀರಾ?
ಅಂದರೆ ಅದೇನೋ ಗೊತ್ತಿಲ್ಲ, ಬೈ ಬರ್ತು ಇಲ್ಲ ನಮ್ಮ ಅಮ್ಮನ ಕಡೆಯಿಂದ ಬಂದಿರ್ಬೋದೇನೋ ಅದು. ಯಾಕೆಂದ್ರೆ ನಮ್ಮಮ್ಮ ಮಾಡೋ ನಮ್ಮಮ್ಮ ಮಾತಾಡೋ ರೀತಿಯೆಲ್ಲ ನನಗೆ ತುಂಬ ಇಷ್ಟ, ಅವರಿಂದ ನನಗೆ ಬಂದಿರ್ಬೋದು ಅನ್ಕೊಂತೀನಿ. ಯಾಕೆಂದ್ರೆ ಅವರು ಲೇಟಾಗಿ ಹೊಡೆದ್ರು ಲೇಟೆಸ್ಟಾಗಿ ಹೊಡಿತಾರೆ ಡೈಲಾಗ್, ಅದರಿಂದ ಬಂದಿರ್ಬೋದೇನೋ ಅಂತ ಅನ್ಕೊಂತೀನಿ.
ಇದನ್ನ ಸಿನಿಮಾದಲ್ಲಿ ಏನಾದ್ರು ಯೂಸ್ ಮಾಡ್ಕೊಂಡಿದಾರಾ ಹೆಂಗೆ ಅಂತ ನಿಮ್ಮ ಒಂದು style of comedies?
May be ಒಂದು ಅರ್ಧ ಮಾಡಿದ್ದೀನಿ, ಇನ್ನು ಫುಲ್ ಫ್ಲೆಡ್ಜಲ್ಲಿ ಬಂತು ಅಂದರೆ ಆ್ಯಕ್ಚುಲಿ ನನಗೆ ಕಾಮಿಡಿ ವಿಲನ್ ಈಗ ಹಲ್ಲಿ ಹಲ್ಲಿಯವ್ರ ಕ್ಯಾರೆಕ್ಟರ್ ನನಗೆ ತುಂಬ ಇಷ್ಟ.
Okay,
ಡಾನ್ ಪಿಳ್ಳೈ ಅಂತ ಮಾಡಿದ್ದಾರೆ. ಆ್ಯಕ್ಚುಲಿ ನನಗೇನಾದ್ರು ಈ ಕ್ಯಾರೆಕ್ಟರ್ ಬಿಟ್ಟು ಬೇರೆ ಯಾವ್ದಾದ್ರು ಕೊಡ್ತೀನಿ, ಯಾವ್ದು ಬೇಕು ಅಂತ ಏನಾದ್ರು ರವಿ ಸರ್ ಕೇಳಿದ್ರೆ ಅದನ್ನೇ ಚೂಸ್ ಮಾಡ್ಕೊಂಡಿದ್ದೆ ನಾನು. ಅಷ್ಟು ಚೆನ್ನಾಗಿದೆ ಆ ಕ್ಯಾರೆಕ್ಟರ್. ಆ ಶ್ರದ್ಧಾ ಅವ್ರದ್ದಾಗಿರ್ಬೋದು, ಹಲ್ಲಿ ಅವ್ರದ್ದಾಗಿರ್ಬೋದು, ಎಲ್ಲ ಅದ್ಭುತವಾದ ಕ್ಯಾರೆಕ್ಟರ್. ಆಮೇಲೆ ಇನ್ನೊಂದು ಪ್ರೇರಣಾ ಅವರು ತುಂಬ ತುಂಬ ಇನ್ನೋಸೆಂಟ್, ಸ್ವಲ್ಪ ಏನೋ ಮುನ್ಸ್ಕೊಬೋದೇನೋ ಬಟ್ ಅದು ಬಿಟ್ಟರೆ ತುಂಬ ಇನ್ನೋಸೆಂಟ್ ಅವರು. ಆಮೇಲೆ ನಮ್ಮ ರವಿ ಸರ್ ಅಂತೂ ನಾನು ನೋಡಿರೋ ಒಂದಷ್ಟು ಒಳ್ಳೆ ವ್ಯಕ್ತಿತ್ವಗಳಲ್ಲಿ ಒಂದು ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಯವರು. ಮನಸ್ಸಿಂದ ಇಲ್ಲಿಂದ ಮಾತಾಡ್ತಾರೆ, ಇಲ್ಲೇನು ಯೋಚನೆ ಮಾಡಲ್ಲ, ಇಲ್ಲಿ ಕೆಟ್ಟದ್ದು ಯೋಚನೆ ಮಾಡಲ್ಲ ಅನ್ನುವಂಥ ವ್ಯಕ್ತಿ ನಾನು ನೋಡೋದಂಗೆ. ಸುಮ್ಮನೆ ಹೇಳ್ಬೇಕು ಅಂತ ಹೇಳ್ತಿಲ್ಲ, ನನ್ನ ಮನಸ್ಸಿಂದ ಹೇಳ್ತೀನಿ. ಇನ್ನು ನಮ್ಮ ಲೋಕಿ ತವಸ್ಯ ಸರ್ ಅವರು ಹಾಡುಗಳಂತೂ ಅದ್ಭುತ, ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಂತೂ ನನ್ನ ಫೇವ್ರೇಟ್ ಬಂದು ಸುಡುಗಾಡಲ್ಲಿ ಸುಡುಗಾಡಲ್ಲಿ ಅಂತ ಇವತ್ತು ಸಂಜೆ ರಿಲೀಸ್ ಆಗುತ್ತೆ ನೋಡಿ. ಅದಂತೂ ಅದ್ಭುತ ಸಾಂಗ್, ನನಗೆ ರೀಸೆಂಟ್ ಫೇವ್ರೇಟ್. ಮೇ ಬಿ ಅದು ಜಾಸ್ತಿ ರೀಲ್ಸ್ ಆಗ್ಬೋದೇನೋ ಅಂತ ಅನ್ಕೊಂತೀನಿ, ನೋಡೋಣ ಅದೊಂದು. ಮತ್ತೆ ಇನ್ನೊಂದು, ಈಗ ಸಿನಿಮಾ ನಾರ್ಮಲ್ ಆಗಿ ಒಂದು ಸಿನಿಮಾ ನೋಡ್ತಾ ಇರ್ತೀವಿ, ಅದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಇಲ್ಲ ಅಂದ್ರೇ ಮಜಾ ಇರಲ್ಲ. ಬಟ್ ಈ ಟ್ರೈಲರಲ್ಲೇ ಅಷ್ಟು ಮಜಾ ಕೊಟ್ಟಿದ್ದಾರೆ ಮಹೇಶ್ ಸರ್. ಆ ಮಜಾ ಫುಲ್ ನೋಡೋದಕ್ಕೆ ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ. ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ನಿಮ್ಗಳ ಜೊತೆನೆ ಸಿನಿಮಾ ನೋಡ್ತೀವಿ ಎಲ್ಲರೂ, ದಯವಿಟ್ಟು ಸಿನಿಮಾ ನೋಡ್ರಿ.
ಸರ್, ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸೊ ಪ್ರೇಕ್ಷಕರಿಗೆ?
ಸರ್ ಅದೇ ಏನಂತ ಹೇಳಿದ್ರೆ, ಫಸ್ಟ್ ಮೂವಿ ಬಂದಾಗ ಮೂವಿನಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಅಂದರೆ ಸ್ಪೇಸ್ ತುಂಬ ಮುಖ್ಯ ಆಗುತ್ತೆ. ಕಾಮಿಡಿಗಿರ್ಬೋದು, ಲವ್ಗಿರ್ಬೋದು, ಅಥವಾ ಯಾವುದಿರ್ಬೋದು, ಅದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ರವಿ ಸರ್. ಅದೇ ರೀತಿ ನಟರನ್ನು ಅಷ್ಟೇ ತುಂಬ ಕ್ಲೀನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅದನ್ನು. ಸೊ ನಂಗೆ ಮಾಡೋದಕ್ಕೆ ತುಂಬ ಏನು ಕಷ್ಟ ಆಗಲಿಲ್ಲ. ಮೋರ್ ದೆನ್ that already ಹೇಳ್ದಂಗೆ ಸಾಂಗ್ಸ್ ಕಂಪೋಸ್ಡ್ ಆಗಿತ್ತು. ಸೊ ಮಾಡ್ಬೇಕಂದ್ರೆ ಎಲ್ಲರಿಗೂ ಒಂದೊಂದು ಥೀಮ್ ಥರ ಆಗಿದೆ. ಇವ್ರು ವಿನೋದ್ ಅವ್ರಿಗೊಂದಿದೆ, ಪ್ರೇರಣಾ ಅವ್ರಿಗೊಂದಿದೆ, ಆಮೇಲೆ main character hero Varun sir ಅವ್ರಿಗೊಂದಿದೆ, so Don Pillai ಅವ್ರಿಗೊಂದಿದೆ. So ಇದೆಲ್ಲ ಕ್ಲಬ್ ಮಾಡೋದು ಒಂಥರ ಚಾಲೆಂಜ್. ಯಾಕಂದರೆ ಪ್ಯಾರಲಲ್ಲಿ ಇನ್ನೊಂದೇನೋ ಒಂದು ಸ್ಟೋರಿ ನಡೀತಿರತ್ತೆ, ಥ್ರಿಲ್ಲರ್ ಥರ ನಡೀತಿರತ್ತೆ, ಜೊತೆಗೆ ಲವ್ ಆಗುತ್ತೆ. ಸೊ ಇನ್ನೊಂದು ಫೀಮೇಲ್ ಕ್ಯಾರೆಕ್ಟರ್ ಬರುತ್ತೆ. ಸೊ ಎಲ್ಲ ಒಂದು ಎಲ್ಲೂ ಕ್ಲಮ್ಸಿ ಆಗೋ ಆಗಬಾರ್ದು, ಆ ದೃಷ್ಟಿಯಿಂದ ಚೆನ್ನಾಗಿ ಮಾಡಿದೆ, ಎಡಿಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಹುಶಃ ಎಲ್ಲರಿಗಿಂತ ಮೋಸ್ಟ್ಲಿ ಫಿಲಿಮ್ ನಾನೇ ಒಂದು ಇನ್ನೂರು ಮುನ್ನೂರು ಸಲ ನೋಡಿರಬೇಕು ಎಡಿಟರ್ ಬಿಟ್ಟರೆ, ಯಾಕಂದರೆ ಸ್ಕೋ ಒಂದೊಂದು ಸೀನ್ ಟು ಸೀನ್ ಮಾಡಬೇಕಾಗತ್ತಲ್ಲ. ಸೊ ಅದಾದಮೇಲೆ
ಮೇಡಮ್, ನಾವು ನಿಮ್ಮನ್ನ ಹೀರೋ ಜೊತೆಗೆ ನೋಡ್ತೀವಿ ಸಿನಿಮಾದಲ್ಲಿ ಖಂಡಿತ.
ಅದಕ್ಕೆ ಅಲ್ವಾ ನಾನು ಇಲ್ಲಿ ಕೂತಿರೋದು.
ಹೌದೌದು, ಸಾರಿ, ಸುಮ್ಮನೆ ಪಂಚ್ ಕೊಟ್ಟೆ ಅಷ್ಟೇ.
ಇಲ್ಲ, ಆಕ್ಚುಲಿ ಅದಕ್ಕೆ ಪಕ್ಕದಲ್ಲಿ ಕೂರ್ಸಿರೋದು ನಮ್ಮ ನಿಜವಾದ ಸಿನಿಮಾ ಹೀರೋನ, ನಮ್ಮ ನಿಜವಾದ ಸಿನಿಮಾ ಹೀರೋ.
ಹೀರೋ ಡೈರೆಕ್ಟರ್ ಪ್ಯಾಚಪ್ ಮಾಡ್ಬಿಟ್ಟು. ಸೊ ಒಳ್ಳೇದಾಗ್ಲಿ ನಿಮ್ಗೆ. ಸೊ Finally ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Thank you sir. ದಯವಿಟ್ಟು ಇಪ್ಪತ್ತೆರಡನೇ ತಾರೀಕು ಮಾರ್ಚ್ ರಿಲೀಸ್ ಆಗ್ತಿದೆ ನಮ್ಮ ಸಿನಿಮಾ Tut Kasu. ಫುಲ್ ಎಂಟರ್ಟೈನ್ಮೆಂಟ್ ತೊಗೊಂಡು ಬರ್ತಾ ಇದ್ದೀವಿ ನಿಮ್ಮ ಮುಂದೆ. ದಯವಿಟ್ಟು ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾನ. ಕನ್ನಡ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ನಮ್ಮನ್ನ ಬೆಳೆಸಿ, ಕನ್ನಡ ಉಳಿಸಿ.
ಸರ್, ನಿಜವಾದ ಹೀರೋ.
ಏನು ಸರ್?
ನಿಜವಾದ ಹೀರೋ ನೀವು ಹೇಳಿ, ಸೊ ಪ್ರೇಕ್ಷಕರಿಗೆ ಹೇಳಿ.
ನಿಜವಾದ ಇರೋ ಪಬ್ಲಿಕ್ಕಿಗೆ, ಆಡಿಯನ್ಸ್ಗೆ. ಓಕೆ, ನಮಸ್ತೆ ಎಲ್ರಿಗೂ. ಮಾರ್ಚ್ ಇಪ್ಪತ್ತೆರಡನೇ ತಾರೀಕು, ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ನಮ್ಮ ಸಿನಿಮಾ Tut Kasu ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನೋಡಿ, ಹರಸಿ. ಈ ಇಂಟರ್ವ್ಯೂನ ನಮ್ಮ Kannada pictures, sorry ಹಾಂ ಸಾರಿ ಕನ್ನಡ ಫಿಲಮ್ ಹಿಸ್ಟ್ರಿಯಲ್ಲಿ ಈ ಇಂಟರ್ವ್ಯೂ ನೋಡಿ, ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡಿ.
Film history film history sir, ಸಂಗೀತ ನಿರ್ದೇಶಕರು,
Sir, twenty second March twenty second big day. ಅಲ್ಲಿ ನಮಗೆ cricket R C B versus Chennai. ಅಲ್ಲಿ ನಮಗೆ ನಮ್ಮ ಸಿನಿಮಾ ಸ್ಟಾರ್ಟು. ಹಾಡು ನೀವು ಒಂದು ಹಾಡು ರಿಲೀಸ್ ಮಾಡಿದ್ದೀವಿ, ಇನ್ನೊಂದು ಹಾಡು ಇವತ್ತು ಆ್ಯಕ್ಚುಲಿ ಫೈವ್ ತರ್ಟಿ ರಿಲೀಸ್ ಆಗುತ್ತೆ. ಎರಡೂ ಹಾಡುಗಳನ್ನ ನೋಡಿ ನಮ್ಮ ಕ್ವಾಲಿಟಿ ಗೊತ್ತಾಗುತ್ತೆ. ಟ್ರೈಲರ್ ನೋಡಿ, ಟ್ರೈಲರ್ ತುಂಬ ಸೂಪರ್ ಆಗಿದೆ. ಸಿನಿಮಾಗೆ ದಯವಿಟ್ಟು ಬನ್ನಿ, ನಿಮ್ಗಂತೂ ನಾವು ನಿರಾಶೆ ಮಾಡಲ್ಲ. ತುಂಬ ತುಂಬ ಇಷ್ಟಪಟ್ಟು ಸಿನಿಮಾನ ಎಂಜಾಯ್ ಮಾಡ್ತೀರಾ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ನಮ್ಮ ಸಿನಿಮಾನ ಹರಿಸಿ. Tut Kasu, remember the name.
All the best ಟೀಮ್ಗೆ,
Thank you,
Thank you, thank you, thank you.
ಒಳ್ಳೇದಾಗಲಿ. Thank you.
Yes sir, thank you.
Thank you.
thank you.